ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವುಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಹರಿದಾಸರ ನುಡಿಮುತ್ತುಗಳನ್ನ ಪ್ರತಿನಿತ್ಯ ಯಥಾಮತಿಯಾಗಿ ಶ್ರವಣವನ್ನ ಮಾಡ್ತಾ ಇದ್ದೀವಿ. ಭಗವಂತ ನಮಗೆ ಕೊಟ್ಟಿರುವಂತಹ ಅಪೂರ್ವವಾದ ನಿಧಿ ಅದು ನಮ್ಮ ಮಾನವ ಶರೀರ. ಭಗವಂತ ಕೊಟ್ಟಿರುವಂತಹ ಈ ಶರೀರದಿಂದ ಸಾಧನೆಯನ್ನ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಬೆಳಗ್ಗೆ ಎದ್ದಂತಹ ಸಂದರ್ಭದಲ್ಲಿ ನಾವು ನಿನ್ನೆ ನೋಡಿದ ಹಾಗೆ 4 ಜನರ ಸ್ಮರಣೆಯನ್ನ ತಪ್ಪದೇ ಪ್ರತಿನಿತ್ಯ ಮಾಡಬೇಕು ಅಂತ ನಾವು ನಿನ್ನೆ ನೋಡಿದ್ದೀವಿ. ಅದರ ಜೊತೆಗೆ ಇವತ್ತು ಇನ್ನೂ ಒಂದು ಶ್ಲೋಕ ಹೇಳ್ತಾರೆ, ಪ್ರಖ್ಯಾತವಾಗಿರುವಂತಹ ಶ್ಲೋಕ. ಈ ಶ್ಲೋಕದ ಒಂದು ಮಹಿಮೆ ಅಪೂರ್ವವಾಗಿರುವಂಥದ್ದು. ಪತಿವ್ರತ ಶಿರೋಮಣಿಗಳಾಗಿರುವಂತಹ ಈ ಎಲ್ಲ ಸ್ತ್ರೀಯರನ್ನ ಸ್ಮರಣೆ ಮಾಡೋದ್ರಿಂದ ನಮ್ಮ ಎಲ್ಲ ಪಾತಕಗಳು ನಾಶವಾಗಿ ಹೋಗ್ತಾ ಇದ್ದಾವೆ. 5 ಜನ ಪತಿವ್ರತೆಯರು, ಈ ಪತಿವ್ರತೆಯರ ಸ್ಮರಣೆಯನ್ನ ಮಾಡಬೇಕು. ಸಾಮಾನ್ಯವಾಗಿ ಎಲ್ಲರೂ ಈ ಶ್ಲೋಕವನ್ನ ಹೇಳ್ತಾರೆ. ಈ ಶ್ಲೋಕದ ಮಹಿಮೆ ಬಹಳ ಜನಕ್ಕೆ ಗೊತ್ತಿಲ್ಲ. ಅದನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಅಹಲ್ಯ ದ್ರೌಪದೀ ಸೀತಾ ತಾರಾ mandodari ತಥಾ ಪಂಚಕಂ ನ ಸ್ಮರೇನ್ ನಿತ್ಯಂ ಮಹಾಪಾತಕ ನಾಶನಂ.
ಬಹಳ ಜನ ಈ ಶ್ಲೋಕವನ್ನ ಹೇಳ್ತಾರೆ. ಅದರಲ್ಲಿ ಕೆಲವರು ಗೊತ್ತಿಲ್ಲದೆ ಇರೋರು ಪಂಚಕನ್ಯಾಹ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ನಾನು ಬಿಡಿಸಿ ಓದಿ ತೋರಿಸಿದ್ದೀನಿ. ನಾ ಅಂದ್ರೆ ಮನುಷ್ಯ ಅಂತ ಅರ್ಥ ಇದೆ. ಯಾವ ಮನುಷ್ಯ ಈ ಪಂಚಕವನ್ನ ಅಂದ್ರೆ ಐದು ಜನರನ್ನ ಸ್ಮರಣೆ ಮಾಡ್ತಾರೋ ಆ ಪತಿವ್ರತೆಯರನ್ನ, ಅವರಿಗೆ ಏನಾಗತ್ತೆ? ಪಂಚಕಂ ಅಂದ್ರೆ ಪಂಚ ಮಹಾಪಾತಕಗಳು ಪರಿಹಾರ ಆಗಿ ಹೋಗ್ತಾ ಇದ್ದಾವೆ. ಅಂತಹ ಎತ್ತರದಲ್ಲಿರುವಂಥವ್ರು ಈ ಐದು ಜನ: ಅಹಲ್ಯ, ದ್ರೌಪದಿ, ಸೀತಾ, ತಾರಾ, mandodari ತಥಾ ಪಂಚಕಂ. ಈ ಐದು ಜನನ್ನ ಯಾರು ಸ್ಮರಣೆ ಮಾಡ್ತಾರೋ ಅವರಿಗೆ ಪಂಚಕಂ ಮಹಾ ಪಾಪ ಏನಾದರೂ ಇದ್ರೆ ಆ ಎಲ್ಲವೂ ಪರಿಹಾರ ಆಗಿ ಹೋಗ್ತಾ ಇದೆ. ಇಲ್ಲಿ ಕನ್ಯಾ ಅನ್ನೋ ಶಬ್ದಕ್ಕೆ ನಾರಿ ಅಂತ ಅಷ್ಟೇ ಅರ್ಥ ಅಲ್ಲ, ವಿಶೇಷವಾಗಿ ಅರ್ಥವನ್ನ ಹೇಳಿದ್ದಾರೆ. ಸಚ್ಚಾರಿತ್ರವುಳ್ಳಂತಹ ಉತ್ತಮವಾದ ಸ್ತ್ರೀ ಪತಿವ್ರತೆ. ಹಾಗಾಗಿ ಭಾರತ ದೇಶದ ಆ ತಾಯಿ ಭಾರತಾಂಬೆಯ ಗರ್ಭ ಸಂಜಾತರಾಗಿರುವಂತಹ ಎಲ್ಲರೂ ಹುಟ್ಟು ಧರ್ಮದಲ್ಲಿ, ಆ ಶಾಸ್ತ್ರದಲ್ಲಿ ಸಚ್ಚಾರಿತ್ರವನ್ನ ಉಳ್ಳಂಥವರು ಮನು. ಹಾಗಾಗಿ ಈ ಶಬ್ದವನ್ನ ಹೇಳಿದ್ದಾನೆ. ಏತದ್ದೇಶ ಪ್ರಸೂತಸ್ಯ ಆ ಶ್ಲೋಕದಲ್ಲಿ ಹೇಳ್ತಾರೆ, ಸ್ವಂ ಚರಿತ್ರಂ ಶಿಕ್ಷೇರಂ ಜಗತ್ಯಾಂ ಸರ್ವಮಾನವ. ಅಷ್ಟು ಶುದ್ಧವಾದ ಸಚ್ಚಾರಿತ್ರವನ್ನ ಹೊಂದಿರುವಂಥವ್ರು ಈ ಭಾರತ ಭೂಮಿಯಲ್ಲಿ ಹುಟ್ಟಿರುವಂಥವ್ರು. ಹಾಗಾದ್ರೆ ಈ ಐದು ಜನನ್ನ ಸ್ಮರಣೆ ಮಾಡ್ತಾ ಇದ್ದೀವಲ್ಲ, ಇಲ್ಲಿ ನಮಗೊಂದು ಪ್ರಶ್ನೆ ಬರುತ್ತೆ ಸಾಮಾನ್ಯವಾಗಿ. ಈ ಐದು ಜನರ ಜೊತೆಗೆ ಪ್ರಖ್ಯಾತವಾಗಿರುವಂತಹ ಸೌಭಾಗ್ಯವತಿಯರು ಸ್ತ್ರೀಯರು ಅನೇಕ ಜನ ಇದ್ದಾರೆ. ಮಹಾಭಾರತ, ಭಾಗವತ ಶ್ರವಣ ಮಾಡಿದವರಿಗೆ ಗೊತ್ತಾಗತ್ತೆ. ಉದಾಹರಣೆಗೆ ದಮಯಂತಿ ಇದ್ದಾಳೆ, ಸಾವಿತ್ರಿ ಇದ್ದಾರೆ, ಸುಕನ್ಯೆ ಇದ್ದಾಳೆ, ಅರುಂಧತಿ ಇದ್ದಾಳೆ, ದೇವಹೂತಿ ಇದ್ದಾಳೆ. ಇವರನ್ನೆಲ್ಲ ಯಾಕೆ ಸ್ಮರಣೆ ಮಾಡಿಲ್ಲ ಮತ್ತೆ? ಇವರು ಮಹಾನುಭಾವರಲ್ಲ, ಇವರನ್ನ ಯಾಕೆ ಈ ಐದು ಶ್ಲೋಕದಲ್ಲಿ, ಈ ಐದು ಜನರಲ್ಲಿ ಯಾಕೆ ಇವರನ್ನ ಸೇರಿಸಿಲ್ಲ ಅಂತ ನಮಗೇನಾದ್ರೂ ಪ್ರಶ್ನೆ ಬಂದ್ರೆ ಅದಕ್ಕೂ ಶಾಸ್ತ್ರದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಈ ಐದು ಜನರನ್ನೇ ಯಾಕೆ ಸ್ಮರಣೆಯನ್ನ ಮಾಡಬೇಕು? ಅದಕ್ಕೆ ಉತ್ತರವನ್ನ ತಿಳಿಯೋದಾದರೆ ಸಾಮಾನ್ಯವಾಗಿ ರುಕ್ಮಿಣಿ, ಸತ್ಯಭಾಮ ಲಕ್ಷ್ಮೀದೇವಿಯ ಎರಡು ರೂಪಗಳು, ಶ್ರೀರೂಪ, ಭೂರೂಪ. ಯಾರು ಇವ್ರ ಬಗ್ಗೆ ಮಾತಾಡಲಿಲ್ಲ, ಸಚ್ಚಾರಿತ್ರದ ಬಗ್ಗೆ. ರುಕ್ಮಿಣಿ ಬಗ್ಗೆನೂ ಯಾರೂ ಮಾತಾಡಲಿಲ್ಲ, ಸತ್ಯಭಾಮ ಬಗ್ಗೆನೂ ಯಾರೂ ಮಾತಾಡಲಿಲ್ಲ. ಆದರೆ ಸೀತೆಯ ಬಗ್ಗೆ ಎಲ್ಲರೂ ಮಾತಾಡಿದ್ರು. ಸಾಮಾನ್ಯವಾಗಿರುವಂತಹ ಪಾಮರರು ಮಾತಾಡಿದ್ದನ್ನು ನಾವು ಕಾಣ್ತೀವಿ. ರಾವಣನ ಆಸ್ಥಾನದಲ್ಲಿದ್ದು ಸೀತಾದೇವಿ, ರಾವಣ ಅಪಹಾರ ಮಾಡ್ಕೊಂಡು ಹೋಗಿದ್ದ, ಅಶುಚಿಯಾಗಿರ್ಬೋದ್ರಿ ಅಂತ ಮಾತಾಡೋರಿದ್ದಾರೆ. ಹಿಂದೆ ಶಾಸ್ತ್ರದ ಹಿನ್ನೆಲೆ ಇಲ್ಲದೆ ಇರುವಂಥವ್ರು. ಇದು ಅದಕ್ಕೋಸ್ಕರವಾಗಿ ಈ ಶ್ಲೋಕವನ್ನು ಹೇಳಿರುವಂಥದ್ದು. ಮಹಾಪತಿವ್ರತೆಯರು ಅಂತ ಎಲ್ರಿಗೂ ಗೊತ್ತಾಗಬೇಕು, ಅದರ ಸಲುವಾಗಿ ಈ ಶ್ಲೋಕವನ್ನ ಹೇಳುವಂಥದ್ದು. ಅಹಲ್ಯ, ದ್ರೌಪದಿ, ಸೀತಾ ಮೂರನೇ ಹೆಸರೇ ಇದೆ. ಇನ್ನು ಐವರನ್ನ ಮದುವೆ ಆದಂಥವಳು ದ್ರೌಪದಿ. ಸಾಮಾನ್ಯವಾಗಿ ಮಹಾಭಾರತವನ್ನ ಸರಿಯಾಗಿ ಓದ್ದವ್ರಿಗಿಂತ ಅಪಾರ್ಥವಾಗಿ ಓದ್ದವರೇ ಬಹಳ. ಒಂದೇ ದೇಹದಲ್ಲಿ ಶ್ಯಾಮಲೆ, ಗಿರಿಜಾ, ಶಚಿ, ಉಷಾದೇವಿ ಜೊತೆಗೆ ಭಾರತೀ ದೇವಿ ಇದ್ದಾಳೆ. ಈ ಸೂಕ್ಷ್ಮ ಬಹಳ ಜನಕ್ಕೆ ಗೊತ್ತೇ ಇಲ್ಲ. ಆಚಾರ್ಯರು ಇದನ್ನ ಸ್ಪಷ್ಟವಾಗಿ ತಿಳಿಸಿ ತೋರಿಸಿದ್ದಾರೆ. ಹಲವಾರು ಪ್ರಮಾಣಗಳಿದ್ದಾವಿದೆ, ಇರ್ಲಿ. ಹಾಗಾಗಿ ದುರುಳನಾಗಿರುವಂತಹ ಕರ್ಣ ಹೇಳ್ತಾನೆ, ಅಲ್ಲ, ಬಹುವಲ್ಲಭೆ ಆಗಿರುವಂಥವಳು ನೀನು, ನಿನ್ನ ಗಂಡಂದ್ರಿಗೆ ಶಕ್ತಿ ಇಲ್ಲ, 5 ಜನ ಇದ್ದಾರೆ, ಆರನೆಯವನಾಗಿ ದುರ್ಯೋಧನನನ್ನ ಸ್ವೀಕಾರ ಮಾಡು. ತುಂಬಿದ ಸಭೆಯಲ್ಲಿ ಹೇಳುವಂತಹ ಮಾತು. ಸೀತೆ ಮತ್ತು ದ್ರೌಪದಿಯರು ನಿತ್ಯ ನಿರ್ಮಲರಾಗಿರುವಂಥವ್ರು, ಅದು ಜಗತ್ತಿಗೆ ಗೊತ್ತಾಗಬೇಕು ಎಷ್ಟು ಶುದ್ಧವಾಗಿರುವಂಥವ್ರು. ಅದಕ್ಕೆ ಈ ಶ್ಲೋಕದಲ್ಲಿ ಅವರಿಬ್ಬರನ್ನು ಸೇರಿಸಿದ್ದಾರೆ. ಇನ್ನು ಮೂರನೇದಾಗಿ ಅಹಲ್ಯ, ಇಂದ್ರದೇವರಿಂದ ಘರ್ಷಣೆ ಹೊಂದಿರುವಂಥವಳು. ಇನ್ನು ನಾಲ್ಕನೇದಾಗಿ ಗುರುಪತ್ನಿಯಾಗಿರುವಂತಹ ತಾರೆಗೆ ಚಂದ್ರನಿಂದ ಬಲಾತ್ಕಾರ. ನಾವು ಲೋಕದಲ್ಲಿ ಕೇಳ್ತೀವಿ. ಈ ಕಾರಣದಿಂದ ಇವೆಲ್ಲಾ ಕಾರಣಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಇವರನ್ನ ದೂಷಿತರು, ಅಯೋಗ್ಯರು ಅಂತ ಹೇಳಿ ಯಾವುದೇ ಕಾರಣಕ್ಕೂ ದೂಷಣೆ ಮಾಡಬೇಡಿ. mandodariನೂ ಇದ್ರೊಳಗೆ ಸೇರ್ತಾಳೆ. ರಾವಣನ ಹೆಂಡತಿಯಾಗಿದ್ರು ಅಷ್ಟು ಶುದ್ಧವಾದ ಪಾತಿವ್ರತ್ಯ ಧರ್ಮವನ್ನ ಆಚರಣೆ ಮಾಡಿರುವಂಥವ್ರು ಇವರೆಲ್ಲರಪ್ಪ. ಹಾಗಾಗಿ ಇವರ 5 ಜನರ ಸ್ಮರಣೆಯನ್ನ ಪ್ರತಿನಿತ್ಯ ಮಾಡೋದ್ರಿಂದ ಮಹಾಪಾತಕ ನಾಶನ.
ಹಾಗಾಗಿ ಆ ಐದು ಜನರ ಸ್ಮರಣೆಯನ್ನ ನಾವು ಮಾಡಬೇಕಪ್ಪ. ಅದರಲ್ಲೂ ಮುಖ್ಯವಾಗಿ ನಾವು ಕಾಣುವಂಥದ್ದು ಎರಡು ವಿಷಯ ಇದೆ. ಅದರಲ್ಲಿ ಮೊದಲನೇ ವಿಷಯ, ಅತ್ರಿಯ ಮಗನಾಗಿರುವಂತಹ ಚಂದ್ರ ಬ್ರಹ್ಮನ ಅನುಗ್ರಹದಿಂದ ರಾಜಸೂಯ ಯಾಗ ಮಾಡಿ ದ್ವಿಜರಿಗೆ ಒಡೆಯನಾಗಿರುವಂಥವನು, ಸಂಪತ್ತಿನ ಮತ್ತು ಅಧಿಕಾರದಿಂದ ಯೌವನದಿಂದ ಒಳ್ಳೆಯ ಮದ ಬಂದಿದೆ, ಮತ್ತನಾಗಿದ್ದಾನೆ, ಗಂಗಾ ತೀರದಲ್ಲಿ ಓಡಾಡ್ತಾ ಇದ್ದಾನೆ. ಒಂದ್ಸಾರಿ ನೋಡ್ದ, ದೇವಗುರು ಆಗಿರುವಂತಹ ಬೃಹಸ್ಪತಿಯ ಹೆಂಡತಿಯನ್ನ ನೋಡಿದ್ದಾನೆ. ನೋಡಿ ಅವನೊಂದು ಮಾತು ಹೇಳ್ದ, ಅಲ್ಲ, ದೇವಗುರು ಆಗಿರುವಂತಹ ಬೃಹಸ್ಪತಿ ಯಾವಾಗಲೂ ತಪದಲ್ಲಿ ನಿರತನಾಗಿರುವಂಥವನು, ಅವನ ಜೊತೆ ನೀ ಇದ್ದೇನ್ ಮಾಡ್ತೀಯ, ನನ್ ಜೊತೆ ಬಂದ್ಬಿಡು ಅಂತ. ಆಗ ಬಹಳ ಸಿಟ್ಟು ಬಂದಿರುವಂತಹ ಅವನ ಹೆಂಡತಿ ಒಂದು ಮಾತು ಹೇಳ್ತಾಳೆ, ಇಲ್ಲ ಚಂದ್ರ, ನೀ ಇಷ್ಟೆಲ್ಲ ಮಾತಾಡ್ತಾ ಇದ್ದೀಯಲ್ಲ, ಪರಸ್ತ್ರೀ ಲಂಪಟನಾಗಿದ್ದೀಯ, ನಿನಗೆ ಧಿಕ್ಕಾರ ಇರಲಿ. ಅತ್ರಿಯಂತಹ ಮುನಿಗೆ ನಿನ್ನಂತ ಮಗನ, ಯಸ್ಯ ಚಿತ್ತಂ ಪರಸ್ತ್ರೀಷು ಸೋ ಶುಚಿ ಸರ್ವಕರ್ಮಸು. ಒಂದ್ಸಾರಿ ನೋಡಿ, ಶಾಸ್ತ್ರದಲ್ಲಿ ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅಂದ್ರೆ, ನೀ ಯಾವಾಗ ಬೇರೆಯವರ ಮೇಲೆ ಕಣ್ಣು ಹಾಕಿದ್ದೀಯೋ ನಿನ್ನ ಎಲ್ಲ ಪುಣ್ಯ ನಾಶ ಆಗಿ ಹೋಗಿದೆ. ತಾರೆ ಬೈದು ಹೇಳ್ತಾಳೆ, ಆದ್ರೂ ಕೇಳೋದಿಲ್ಲ. ಹೇಗಾದ್ರೂ ಮಾಡಿ ಪಡಿಲೇಬೇಕು ಅನ್ನುವಂತಹ ಹಠದಿಂದ ಕರೆದುಕೊಂಡು ಹೋಗ್ತಾನೆ, ಬಲಾತ್ಕಾರವನ್ನು ಮಾಡ್ತಾನೆ. ಗುರು ಮತ್ತು ಇಂದ್ರಾದಿ ಶಿಷ್ಯರ ಮುಂದೆ ಇವೆಲ್ಲ ವಿಷಯ ಹೊರಗಡೆ ಬರುತ್ತೆ. ದೇವತೆಗಳು ಗುರುವನ್ನ ಸಮಾಧಾನ ಮಾಡಿ ಚಂದ್ರನ ಮೇಲೆ ದಂಡೆತ್ತಿ ಬಂದಿದ್ದಾರೆ. ಚಂದ್ರರಾಜ ತಾರೆಯನ್ನ ಬಿಟ್ಟಿರಲಾರದೆ ದೈತ್ಯರ ಸಹಾಯವನ್ನ ಯಾಚನೆ ಮಾಡಿದ್ದಾನೆ. ದೈತ್ಯ ಗುರುವಾಗಿರುವಂತಹ ಬೃಹಸ್ಪತ್ಯಾಚಾರ್ಯರನ್ನ ಪ್ರಾರ್ಥನೆ ಮಾಡದ, ಇಲ್ಲ ನಂದು ತಪ್ಪಾಗಿದೆ. ಶುಕ್ರಾಚಾರ್ಯ ಹೇಳಿದ್ರು, ನೋಡಪ್ಪ, ಬ್ರಹ್ಮನ ಮೊಮ್ಮಗನಾಗಿರುವಂತಹ ನಿನಗೆ ಈ ಕೆಲಸ ಬೇಡ, ಮಹಾದೋಷಕಾರಿಯಾಗಿರುವಂಥದ್ದು, ಅವಳು ನಿನ್ನ ತಾಯಿಯ ಸಮಾನಾಗಿರುವಂಥವಳು, ಅವಳ ಆ ವ್ಯಕ್ತಿ ಏನಿದ್ದಾನಲ್ಲ ದೇವಗುರು ಬೃಹಸ್ಪತಿ, ಬ್ರಾಹ್ಮಣ ಶ್ರೇಷ್ಠನಾಗಿರುವಂಥವನು, ಅವನ ಗುಣ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಶತ್ರುವಿನಲ್ಲಿರುವಂತಹ ಗುಣವನ್ನು ಹೊಗಳಬೇಕು. ಶುಕ್ರಾಚಾರ್ಯ ಕೆಲಸ ಮಾಡ್ತಾ ಇದ್ದಾರೆ. ಪತಿವ್ರತೆಯಾಗಿರುವಂತಹ ಬ್ರಾಹ್ಮಣ ಸ್ತ್ರೀಯನ್ನ ಕೆಡಿಸಿದರೆ, ಹಾಳು ಮಾಡಿದರೆ 100 ಬ್ರಹ್ಮಹತ್ಯಾ ದೋಷ ಬರ್ತದೆ, ದೊಡ್ಡ ಪಾಪ ಬರ್ತದೆ. ಧರ್ಮ ಮಾರ್ಗದಲ್ಲಿ ನಡಿ, ಯಾವತ್ತೂ ಅಧರ್ಮವನ್ನ ಮಾಡಬೇಡ, ಪಾಪ ನಿನಗೆ ಹತ್ತುತ್ತೆ ಅಂತ ಹೇಳಿ ಬಹಳಷ್ಟು ಬುದ್ಧಿವಾದವನ್ನ ಹೇಳ್ತಾರೆ ಶುಕ್ರಾಚಾರ್ಯರು ಚಂದ್ರನಿಗೆ. ಯಾವಾಗ ಹೇಳ್ತಾರೋ ಆಗ್ಲಿ ನಿಮ್ಮ ಮಾತನ್ನ ನಾನು ಕೇಳ್ತೀನಿ ಅಂತಾನೆ. ಶುಕ್ರ ಚಂದ್ರನನ್ನ ಗಂಗೆಯಲ್ಲಿ ಸ್ನಾನ ಮಾಡ್ಲಿಕ್ಕೆ ಹೇಳ್ತಾರೆ, ವಿಷ್ಣು ಪೂಜೆಯನ್ನ ಮಾಡಿಸ್ತಾರೆ. ಮತ್ತೆ ಪಾಪ ಹೋಗಬೇಕಲ್ಲ, ಪಾಪ ಪರಿಹಾರ ಆಗಬೇಕಲ್ಲ, ಪಾಪವನ್ನ ಹಂಚ್ತಾರೆ. ಅದು ಭಾರಿ ಮಹತ್ವದ್ದು, ನಾವೆಲ್ಲ ಎಚ್ಚರಿಕೆಯಿಂದ ಕೇಳಬೇಕು. ಯಾರ್ಯಾರಿಗೆ ಆ ಪಾಪವನ್ನು ಹಂಚಿದ್ದಾರೆ, ಯಾರು ನಿತ್ಯದಲ್ಲಿ ಭಗವಂತನ ಪೂಜೆಯನ್ನ ಮಾಡೋದಿಲ್ಲೋ ಅವರಿಗೆ ಈ ಪಾಪ ಹೋಗಿ ಸೇರಲಿ ಒಂದು ಭಾಗ. ಗಂಡನಿಗೆ ಕೆಟ್ಟ ಮಾತನ್ನ ಆಡಿ, ದುಷ್ಟವಾದ ಮಾತನ್ನ ಆಡಿ ಯಾರು ಮಾತಾಡ್ತಾಳೋ, ಯಾವ ಸ್ತ್ರೀ ಮಾತಾಡ್ತಾಳೋ ಅವಳಿಗೆ ಈ ಪಾಪ ಹೋಗ್ಲಿ. ಇನ್ನು ಪರಸತಿಯರನ್ನ ಕೆಟ್ಟ ದೃಷ್ಟಿಯಿಂದ ನೋಡೋಂಥವರು ಅಂತ ಯಾರಿದ್ದಾರೋ ಅವರಿಗೆ ಈ ಪಾಪ ಹೋಗ್ಲಿ. ರಜಸ್ವಲೆಯಾಗಿರುವಂತಹ ಸ್ತ್ರೀಯನ್ನ ಸ್ಪರ್ಶಿಸಿ ಕಾಮಿಸುವಂತಹ ಯಾವುದೇ ಪುರುಷ ಆಗಿರಬಹುದು, ಅವನಿಗೆ ಈ ಪಾಪ ಹೋಗ್ಲಿ. ಏಕಾದಶಿಯ ದಿವಸ ಊಟವನ್ನ ಮಾಡುವಂತಹ ವ್ಯಕ್ತಿಗೆ ಈ ಪಾಪ ಹೋಗಿ ಸೇರ್ಲಿ. ಎಷ್ಟೆಲ್ಲ ವಿಭಾಗ ಮಾಡಿದ್ದಾರೆ ನೋಡಿ ಪಾಪ. ಶುಕ್ರಾಚಾರ್ಯರು ಚಂದ್ರನ ಮೇಲೆ ವಿಶೇಷವಾಗಿ ಪ್ರೀತಿಯನ್ನ ಮಾಡಿ ಅವನ ಎಲ್ಲ ಪಾಪವನ್ನ ಕಳೆದು ಶುದ್ಧ ಮಾಡಿದ್ದಾರೆ. ಇದು ನಿಜವಾದ ದ್ವಿಜಧರ್ಮ. ಚಂದ್ರ ಶುಕ್ರನಲ್ಲಿ ಶತ್ರುತ್ವವನ್ನ ಬಿಟ್ಟು ಮಿತ್ರನಾಗಿದ್ದಕ್ಕೆ ವಿಶೇಷವಾಗಿ ಸಮನಾಗಿದ್ದಾನೆ. ಚಂದ್ರನನ್ನ ಶುದ್ಧಿಗೊಳಿಸಿದ ಅಪ್ರತಿಮ ತೇಜಸ್ವಿ ಅದು ಶುಕ್ರಾಚಾರ್ಯರು. ಸಾಧ್ವಿಯಾಗಿರುವಂತಹ ತಾರೆಯನ್ನ ಬಿಟ್ಬಿಡಪ ಅಂತ ಹೇಳಿ ಉಪದೇಶವನ್ನ ಮಾಡಿದ್ದಾರೆ. ಚಂದ್ರನ ಮುಖ ಪ್ರಫುಲ್ಲಿತವಾಗಿರುವಂಥದ್ದು, ಅಂದ್ರೆ ಪಾತಿವ್ರತ್ಯ ಧರ್ಮವನ್ನ ಪರಿಪಾಲನೆ ಮಾಡಿಸಿದ್ರು. ಬಲಾತ್ಕಾರ ಮಾಡಿದ್ರು ನಮಗೆ ತೊಂದರೆ ಆಗದೇ ಇರೋ ರೀತಿ ರಕ್ಷಣೆಯನ್ನ ಮಾಡಿದ್ದಾರೆ. ಅಂದ್ರೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಇಷ್ಟು ಕಥೆಯನ್ನ ನಾವು ಕಾಣ್ತೀವಿ. ಹೀಗಾಗಿ ಮುಂದೆಲ್ಲ ಬಹಳ ಇದೆ ಕತೆ. ಹಾಗಾಗಿ ಪತಿವ್ರತೆಯರಲ್ಲಿ ಈ ತಾರೆಯನ್ನ ಸೇರಿಸಿದ್ದಾರೆ. ಇನ್ನು ಅಹಲ್ಯೆ ಇದ್ದಾಳೆ, ದೇವಲೋಕದ ಒಂದು ವಿಶಿಷ್ಟತನೆ ಅಂಥದ್ದು. ಗುರುಪತ್ನಿಯ ಅಪಹಾರ ಬಲಾತ್ಕಾರಗಳನ್ನ ಮಾಡಿದರೆ ಏನಾಗ್ತದೆ ಅನ್ನೋದಕ್ಕೆ ಈ ಕಥೆಯನ್ನು ನಾವು ತಗೊಳ್ಕೋಬಹುದು. ಇದು ಒಂಥರ ದೇವಗುಹ್ಯವಾಗಿರುವಂಥದ್ದು. ಗೌತಮನ ತಪಸ್ಸು ಭರದಿಂದ ಸಾಗಿರುವಂಥದ್ದು. ಮಹಾಜ್ಞಾನಿಗಳು ಗೌತಮ ಋಷಿಗಳು. ಪುಣ್ಯದ ಕೊಡ ತುಂಬಿ ಚಲ್ತಾ ಇದೆ. ಯೋಗ್ಯತೆಯನ್ನ ಮೀರಿ ಯಾರಾದ್ರೂ ಪುಣ್ಯವನ್ನ ಗಳಿಸಿದ್ರೆ ಅದು ಲೋಕಕ್ಕೆ ಹಾನಿಕರವಾಗಿರುವಂಥದ್ದು. ದೇವತೆಗಳ ಪ್ರಾರ್ಥನೆ, ಭಗವಂತನ ಆಜ್ಞೆ, ಭಗವಂತನ ಸ್ವಭಾವವೇ ಅಂಥದ್ದು. ಯಾರಾದ್ರೂ ಹೆಚ್ಚು ಗಳಿಸಿದ್ರೆ ತನ್ನ ಯೋಗ್ಯತಾ ಮೀರಿ ಅವರಿಗೆ ಸಮ ಮಾಡಿಬಿಡ್ತಾನೆ ಭಗವಂತ. ಅದು ಭಗವಂತನ ಅತ್ಯದ್ಭುತವಾದ ಒಂದು ವೈಶಿಷ್ಟ್ಯತೆ. ಇಂದ್ರದೇವರು ಬಂದಿದ್ದಾರೆ. ಗೌತಮನಿಗೆ ಸಿಟ್ಟು ಬರಸಬೇಕು. ಸಿಟ್ಟು ಬಂದಾಗ ಶಾಪ ಕೊಡ್ತಾರೆ. ಶಾಪ ಕೊಟ್ರು ಅಂದ್ರೆ ಎಲ್ಲ ಪುಣ್ಯ ಖಾಲಿಯಾಗಿ ಹೋಗ್ತದೆ. ಪತ್ನಿಯ ದರ್ಶನವನ್ನ ಬಿಟ್ರೆ ಬೇರೆ ಯಾವ ಉಪಾಯ ಹೊಳಿಯಿಲ್ಲ. ಇಂದ್ರದೇವರಿಗೆ ಬಂದಿದ್ದಾರೆ. ಅಷ್ಟೊಂದು ಕ್ರೋಧ ನಿರ್ಜಯನಾಗಿರುವಂತಹ ಗೌತಮ ಅವರಿಂದ ಶಾಪ ಕೊಡಿಸಬೇಕು. ನಮಗೆ ಕಥೆ ಎಲ್ಲ ಗೊತ್ತು, ಸಾಮಾನ್ಯವಾಗಿ ಎಲ್ಲರೂ ಕೇಳಿರ್ತಾರೆ. ಶಾಪವನ್ನ ಕೊಡಿಸಿದ್ದಾರೆ. ಗೌತಮರ ವೇಷವನ್ನ ಧಾರಣೆ ಮಾಡಿದ್ದಾರೆ, ಬಂದಿದ್ದಾರೆ. ಶಾಪ ಬಂದೇ ಬಿಡ್ತು. ಜೀವನವೇ ಮೊದಲು ಇದು ಶಾಪವೇ ಗೊತ್ತಿರಲಿಲ್ಲ, ಈ ರೀತಿ ಶಾಪವನ್ನ ಕೊಟ್ಟಿದ್ದಾರೆ. ಸಿಟ್ಟು ಬಂದಿದ್ದೇ ತಡ ಇಂದ್ರದೇವರಿಗೆ ಶಾಪವನ್ನ ಕೊಟ್ಟಿದ್ದಾರೆ. 1000 ವರ್ಷದ ಆ ತಪಸ್ಸೇನಿತ್ತಲ್ಲ ಎಲ್ಲ ಹೋಗಿಬಿಡ್ತು. ಅಧಿಕವಾದ ಪುಣ್ಯ ಹ್ರಾಸ ಅಂದ್ರೆ ಕಡಿಮೆಯಾಗಿ ಹೋಗಿದೆ. ಇಂದ್ರದೇವರಿಗೂ ಅದೇ ಬೇಕಾಗಿತ್ತು. ದೇವಕಾರ್ಯದ ಆಟದಲ್ಲಿ ಅಹಲ್ಯೆ ದಾಳವಾಗಿದ್ದಾಳೆ. ದೇವೇಂದ್ರನ ಸಂಘ ಆಕೆಯ ಮಲೀನತೆಗೆ ಹೇತುವಾಗಲಿಲ್ಲ. ಶಿಲೆಯಾಗಿ ತಪಸ್ಸನ್ನ ಮಾಡಿದ್ದಾಳೆ. ಶಾಪ ಕೊಡ್ತಾರೆ, ನಾವೆಲ್ಲ ಕಥೆ ಕೇಳಿದ್ವಿ ರಾಮಾಯಣದಲ್ಲಿ. ಭಗವಂತ ರಾಮದೇವರು ಬಂದು ಆ ಪಾದಸ್ಪರ್ಶ ಮಾಡಿದ ಕೂಡಲೇ ಶಿಲೆಯಾಗಿದ್ದಂತಹ ಅಹಲ್ಯೆ ಶುದ್ಧವಾಗಿ ಮಹಿಳೆಯಾಗಿ ಸ್ತ್ರೀಯಾಗಿ ಕಾಣಿಸ್ತಾಳೆ. ಹಾಗೆ ತಪಸ್ಸನ್ನ ಮಾಡಿ ಭಗವಂತನನ್ನ ಒಲಿಸಿಕೊಂಡಂಥವಳು, ಶುದ್ಧಳಾಗಿರುವಂತಹ ನಿರ್ಮಲಳಾಗಿರುವಂಥವಳು ಆ ದ್ರೌಪದಿ, ಅಹಲ್ಯ. ಹಾಗಾಗಿ ಈ ಶ್ಲೋಕವನ್ನ ಪ್ರತಿನಿತ್ಯ ಯಾರು ಸ್ಮರಣೆ ಮಾಡ್ತಾರೋ ಅಹಲ್ಯ, ಇನ್ನೊಂದ್ಸಾರಿ ಹೇಳ್ತೀನಿ ಶ್ಲೋಕ, ahalya ದ್ರೌಪದಿ sita ತಾರಾ mandodari ತಥಾ ಪಂಚಕಂನ ಸ್ಮರೇ ನಿತ್ಯಂ ಮಹಾಪಾತಕ ನಾಶನಂ.
ರಾಮದೇವರನ್ನ ಎದುರು ಹಾಕೋಬೇಡ, ಯಾವುದೇ ಕಾರಣಕ್ಕೂ ಅವನನ್ನ ದ್ವೇಷ ಮಾಡಬೇಡ ಅಂತ ಬೇಕಾದಷ್ಟು ಉಪದೇಶವನ್ನ ತನ್ನ ಗಂಡನಾಗಿರುವಂತಹ ರಾವಣನಿಗೆ ಹೇಳ್ತಾಳೆ. ವಾಲ್ಮೀಕಿ ಮುನಿಗಳನ್ನೆಲ್ಲ ಹೇಳ್ತಾರೆ. ಮರಣಾನಂತರ, ರಾವಣನ ಮರಣಾನಂತರ ವಿಧವಾ ಧರ್ಮದಿಂದ ಇದ್ದು ವಿಭೀಷಣ ರಾಜ್ಯದಲ್ಲಿ ರಾಜಮಾತೆಯಾಗಿ ಅಷ್ಟು ಗೌರವದಿಂದ ಇರುವಂಥವಳು, ಅಂತಹ ವ್ಯಕ್ತಿತ್ವ ಆ ಮಂಡೋದರಿದು. ಹಾಗಾಗಿ ಈ ಐದು ಜನರ ಸ್ಮರಣೆಯನ್ನ, ಪತಿವ್ರತೆಯರ ಸ್ಮರಣೆಯನ್ನ ಯಾರು ಮಾಡ್ತಾರೋ ಅವರಿಗೆ ಎಲ್ಲ ಪಾತಕಗಳು ನಾಶವಾಗ್ತಾ ಇದ್ದಾವೆ. ಹಾಗಾಗಿ ಬೆಳಗ್ಗೆ ಎದ್ದು ಕೂಡ್ಲೆ ಅಹಲ್ಯ, ದ್ರೌಪದಿ, ಸೀತಾ, ತಾರಾ, mandodari ತಥಾ ಪಂಚಕಂ ನ ಸ್ಮರೇ ನಿತ್ಯಂ ಮಹಾಪಾತಕ ನಾಶನ. ಬೆಳಗ್ಗೆ ಎದ್ದ ಕೂಡ್ಲೆ ಈ ಸ್ಮರಣೆಯನ್ನ ಮಾಡೋದು ಅತ್ಯಂತ ಅವಶ್ಯಕ.